ಇಲ್ಲಿ ನಾನು ಎರಡು ಬಟ್ಲಾಗಷ್ಟ ರೇಷನ್ ಅಕ್ಕಿ ಅಥವಾ ಕೆಲವೊಬ್ರು ಇದನ್ನು ಸೊಸೈಟಿ ರೈಸ್ ಅಂತ ಕರೀತಾರೋ, ದೊಡ್ಡ ಸ್ಪೂನ್ದಿಂದಾನೇ ಒಂದು ಸ್ಪೂನ್ ಆಗಷ್ಟು ಸಬ್ಬಕ್ಕಿ ಅಥವಾ ಸಾಬುದಾನಿಯನ್ನು ಎರಡು ಬಾರಿ ತೊಳೆದು ಐದು ಅವರ ನೆನೆಸ್ಬಿಟ್ಟು ತೊಗೊಂಡೇನ್ರಿ. ಈಗ ಇದು ಸಬ್ಬಕ್ಕಿ ಅಕ್ಕಿ ಚೆನ್ನಾಗಿ ನೆಂದವ. ಇಲ್ಲಾಂದ್ರೆ ಇನ್ನೊಂಥರ Dosa ಅಕ್ಕಿ ಸಿಗ್ತದಲ್ಲ, ಅದನ್ನಾದರೂ ನೀವೇನು ಮಾಡ್ಬೋದು, ತೊಗೋಬೋದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಒಂದು ಅರ್ಧಾನೇ ಮಿಕ್ಸಿ ಜಾರಿಗೆ ಹಾಕೋತೀನಿ ಫಸ್ಟ್. ನೋಡಿ, ಯಾವ ಬಟ್ಲೆ ಅಕ್ಕಿ ತೊಗೊಂಡೇನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟ ಫ್ರೆಶ್ ಆಗಿರೋ ಕೊಬ್ಬರಿಯನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ತುರಿದು ಬಿಟ್ಟನ ಹಾಕೋಬೋದು, ಹಿಂದಿನ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಹಾಕಿದ್ದೀನಿ ರೀ. ನಾನಿವತ್ತು ಈ ಫ್ರೆಶ್ ಕೊಬ್ಬರಿ ಅಥವಾ ತೆಂಗಿನ ಹಾಂ ಕೊಬ್ಬರಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರನ್ನು ಹಾಕೊಂಡ್ಬಿಟ್ಟು Dosa ಹಿಟ್ಟಿನ ಹದಕ್ಕೆ ರುಬ್ಕೊಂಡು ತೊಗೊಂಡಿದ್ದೀನಿ ನೋಡ್ರಿ. ಫಸ್ಟನ್ನು ನೀರು ಹಾಕಿ ರುಬ್ಕೊಂಡು ಬಂದರೆ ಏನು ಮಾಡ್ತಾವ್ರಿ, ಚಿಕ್ಕ ಚಿಕ್ಕ ಆ ಕೊಬ್ಬರಿ ಪೀಸ್ಗಳು ಹಾಗೆ ಉಳಿತಾವೆ. ಅದನ್ನು ಅದಕ್ಕೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೊಂಡಿನಿ ರೀ. ಈಗ ಉಳ್ದಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ. ಆ ಅರ್ಧ ಏನು ಉಳ್ದಿತ್ತಲ್ರಿ ಅದನ್ನು ಮಿಕ್ಸಿಗೆ ಹಾಕಿ ಯಾವ ಬಟ್ಲೆ ಅಕ್ಕಿ ಹಾಕಿನ ಅದರಲ್ಲೇ ಎರಡು ಬಟ್ಲಾಗಷ್ಟು ಮಾಡಿ ಇಟ್ಕೊಂಡಿರುವಂಥ ಅನ್ನವನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಇದನ್ನು ಏನು ಮಾಡ್ತೀನಿ ರೀ, ನುಣ್ಣಗೆ ರುಬ್ಕೊಂಡು ತೊಗೋತೀನಿ. ಇದು ಮಿಕ್ಸಿ ಜಾರ್ನಲ್ಲಿ ಜಾಸ್ತಿ ಆಗ್ಯದ ರೀ, ಅದಕ್ಕೊಂದು ಸ್ವಲ್ಪ ತೆಗೆದಿದ್ದೀನಿ. ತೆಗೆದು ನೀರು ಹಾಕ್ಕೊಂಡು ರುಬ್ಕೊಂಡು ಇನ್ನೊಂದು ಸ್ವಲ್ಪ ಅದನ್ನ ಮತ್ತೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ ನೋಡಿ ಎರಡು ಬಟ್ಲ ಅನ್ನ, ಎರಡು ಬಟ್ಲ ಅಕ್ಕಿ, ಒಂದು ಸ್ಪೂನ್ ಆಗಷ್ಟೇ ಸಬ್ಬಕ್ಕಿಯನ್ನು ಹಾಕಿದ್ದೀನಿ, ಒಂದು ಬಟ್ಲಾಗಷ್ಟೇ ಕೊಬ್ಬರಿಯನ್ನು ಹಾಕಿದ್ದೀನಿ ರೀ. ಫ್ರೆಶ್ ಆಗಿರುವ ಕಾಯಿ ತುರಿಯನ್ನು ಹಾಕ್ರಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ ನೋಡಿರಿ. ಇದನ್ನು ಈಗ ನೋಡಿರಿ, ರಾತ್ರಿ ನಾನು ಸಾಯಂಕಾಲ ಏಳು ಗಂಟೆಗೆ ರುಬ್ಬಿಟ್ಟೀನಿ, ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿರಿ ಹಿಟ್ಟು. ಆ ಉದ್ದಿನ ಬೇಳೆದು ಏನು ಹಾಕಿರ್ತೀವಲ್ಲ ಆ ರೀತಿ ಫರ್ಮೆಂಟೇಷನ್ ಆಗಿರೋದಿಲ್ಲ, ಸ್ವಲ್ಪನೇ ಆಗಿರ್ತದೆ ರೀ ಅಷ್ಟೇ. ಆದರೂ ತುಂಬ ಸಾಫ್ಟಾಗಿ ಬರ್ತಾವೆ ರೀ Dosa. ಹತ್ತಿ ಹತ್ತಿ ಥರ ಎಷ್ಟು ಸಾಫ್ಟ್ ಇರ್ತದಲ್ಲ ಆ ರೀತಿನೂ ಆತ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ Dosa ಕಲರ್ ಚೆನ್ನಾಗಿ ಬರಬೇಕು ಅಂದ್ರೆ ನೀವು ಸಕ್ಕರೆನೂ ಹಾಕೋಬೋದು, ನಾನೇನು ಸಕ್ಕರೆಯನ್ನು ಹಾಕ್ತಾಯಿಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಮಾಡೋಣ. ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಸೌತೆಕಾಯಿ ಚಟ್ನಿಯನ್ನು ಮಾಡೋಣ ರೀ. ಒಂದು ಹೊಸ ಥರದ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಕತಕ ಸೈಡಿಗೆ ಇಟ್ಟೀನಿ. ಪ್ಯಾನ್ಗೆ ನಾನಿಲ್ಲಿ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ. ನೋಡಿ, ಆ ಉದ್ದಿನಬೇಳೆ ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋಬರ್ರಿ, ಅಥವಾ ಒಣ ಮೆಣಸಿನ್ಕಾಯನ್ನು, ಖಾರ ಇರೋ ಒಣ ಮೆಣಸಿನ್ಕಾಯಿನ ಹಾಕೋಬೋದು. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು, ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ ರೀ. ನೀವು ದಪ್ಪ ಬೆಳ್ಳುಳ್ಳಿ ಹೆಸಳಿದ್ರೆ ಎರಡನ್ನೇ ಹಾಕ್ರಿ ಸಾಕ್ರಿ. ಅದಕ್ಕೆ ನಾನು ಇಲ್ಲಿ ನೋಡಿ ಎರಡು ಚಿಕ್ಕ ಸಣ್ಣ ಸೌತೆಕಾಯಿನ ಸಣ್ಣ ಸಣ್ಣ ಪೀಸ್ ಹಾಕೊಂಡು, ನಮ್ಮ ಕಡೆ ಏನು ಉತ್ತರ ಕರ್ನಾಟಕದ ಕಡೆ ಸಿಗೋ ಜವಾರಿ ಸೌತೆಕಾಯಿ ಅದಲ್ಲ ಅದನ್ನೇ ಹಾಕಿನಿ. ಅಥವಾ ನಿಮ್ಮ ಕಡೆ ನೀರು ಸೌತೆಕಾಯಿ ಸಿಗ್ತದೆ ಅದನ್ನು ಹಾಕ್ರಿ. ಸೌತೆಕಾಯಿ ಹಾಕಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಎರಡು ನಿಮಿಷ ಅದನ್ನೇನು ಮಾಡಿರಿ ಫ್ರೈ ಮಾಡಿ ತಗೋರಿ. ಸೌತೆಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೀನಿ. ಆ ಕೊತ್ತಂಬರಿ ಸೊಪ್ಪನ್ನು ಫ್ರೈ ಆಗಲಿ. ಈಗ ಗ್ಯಾಸನ್ನು ಆಫ್ ಮಾಡೀನಿ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ, ತುಂಬ ಸಿಂಪಲ್ ಅದ್ರಿ. ಈ ಚಟ್ನಿ Dosa ಜೊತೆ ಅಷ್ಟೇ ಅಲ್ಲ, Dosa, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್. ಈ ಒಂದು ಸಲನಾದರೂ ಈ ಸೌತೆಕಾಯಿ ಚಟ್ನಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಬಟ್ಲಾಗಷ್ಟೇ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಕೊಬ್ಬರಿಯನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ ನೋಡಿ, ಇದನ್ನು ಹಾಗೆ ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನಾನು ಗಟ್ಟಿ ಚಟ್ನಿ ಮಾಡ್ತಾಯಿದ್ದೀನಿ. ನೀವು ತೆಳು ಚಟ್ನಿ ಮಾಡೋರಿದ್ರಂದ್ರೂ ಆಮೇಲೆ ನೀರು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ, ಟೇಸ್ಟ್ನು ತುಂಬಾ ಚೆನ್ನಾಗಿರ್ತದೆ. ಎಷ್ಟೋ ವೆರೈಟಿ ಚಟ್ನಿಯನ್ನು ಮಾಡ್ಕೊಂಡಿರ್ತೀರಿ ನೀವು, ಈರುಳ್ಳಿ, ಟೊಮ್ಯಾಟೊ, ಕಾಯಿ ಚಟ್ನಿ. ಈ ರೀತಿ ಒಂದು ಸಲ ಆದರೂ ಸೌತೆಕಾಯಿ ಚಟ್ನಿಯನ್ನು ಮಾಡ್ಕೊರಿ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಸೊಪ್ಪಿನ ಒಗ್ಗರಣೆಯನ್ನು ಹಾಕಿದ್ದೀನಿ ರೀ. ಒಗ್ಗರಣೆ ಆಪ್ಷನ್ ನಾನು ಗಟ್ಟಿ ಚಟ್ನಿ ಮಾಡಿದ್ದೀನಿ. ತೆಳು ಚಟ್ನಿ ಬೇಕಂದ್ರೆ ನೀವು ನೀರು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿರಿ, ಚಟ್ನಿ ರೆಡಿ ಆಗ್ಯದ. ಈಗ ನಾನು ನಿಮಗೆ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೇನೆ ನೋಡಿರಿ. ನೋಡಿ, ತುಂಬ ನೀರು ಹಾಕ್ಕೊಂಡು ರುಬ್ಕೊಳ್ತು ಬರಬೇಡ್ರಿ, ಸ್ವಲ್ಪ ಇದು ಇದೇ ರೀತಿಯೇ ಇರಬೇಕು. ಈಗ ನೋಡಿ, ನಾನು ಇದೇ ತವೆಯಲ್ಲೇ ಹಾಕ್ತಾಯಿದ್ದೀನಿ. ನಾನೇನಿಲ್ಲ ನಾನ್ ಸ್ಟಿಕ್ ತವೆಯನ್ನೇನು ಬಳಸ್ತಾ ಇಲ್ಲ. ತುಂಬ ಚೆನ್ನಾಗಿ ಸಾಫ್ಟಾಗಿರೋ ದೋಸೆಯನ್ನೇ ಹಾಕೋಬೋದು. ನೋಡಿ, ನೀವು ಎಣ್ಣೆ, ತುಪ್ಪ ಯಾವುದನ್ನು ಹಾಕ್ಬಿಟ್ಟು ಬೇಯಿಸ್ಕೋಬೋದು. ನೋಡಿ, ಎಷ್ಟು Dosa ತೂ ತೂತಾಗಿ ಎಷ್ಟು ಚೆನ್ನಾಗಿ Dosa ಬಂದದ ನೋಡಿರಿ. ನೋಡಿ, ತಿರುವೇನು ಬೇಯಿಸ್ಕೋಬೇಕತ್ತೇನಿಲ್ಲ ನೋಡಿರಿ. ಸಾಫ್ಟಾಗಿರುವ ತೆಂಗಿನಕಾಯಿ ಅಥವಾ ಕೊಬ್ಬರಿ Dosa ನೋಡಿ, Coconut Dosa ರೆಡಿ ಆಗ್ಯದ ರೀ. ನೋಡಿ, ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನೋಡಿರಿ. ನೋಡಿ, ಒಬ್ರಿಗೆ ಏನಾಗ್ತದೆ, ಅದು ಉದ್ದಿನಬೇಳೆ ಕಡಲೆಬೇಳೆ ಹಾಕಿ Dosa ಮಾಡಿರ್ತೀವಲ್ಲ, ಅದು ಜಾಸ್ತಿ ಫರ್ಮೆಂಟ್, ಅವಲಕ್ಕಿ ಅದು ಹಾಕಿ ಜಾಸ್ತಿ ಫರ್ಮೆಂಟೇಷನ್ ಆಗಿ ಒಬ್ಬೊರ್ಗೆ ಅದರಿಂದ ಆ್ಯಸಿಡಿಟಿ ಆಗ್ತದೆ ರೀ. ಬಟ್ ಈ ತೆಂಗಿನಕಾಯಿ ಅಥವಾ ಕೊಬ್ಬರಿ Dosa ಅಂತೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ, ತುಂಬಾ ಸಾಫ್ಟಾಗಿರ್ತದೆ. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರಿಗೂ ಎಲ್ಲರಿಗೂ, ಕೆಲವೊಬ್ರಿಗಂತೂ ಆ್ಯಸಿಡಿಟಿ ಪ್ರಾಬ್ಲಮ್ ಇರ್ತದೆ, ಅವ್ರು ಈ ರೀತಿ ದೋಸೆಯನ್ನು ಮಾಡ್ಕೊಂಡು ತಿನ್ಬೋದು ನೋಡಿರಿ. ನೋಡಿ, ಎರಡು ದೋಸೆಯನ್ನು ಹಾಕಿ ತೋರಿಸಿದ್ದೀನಿ. ನಿಮಗೆ ನಾನ್ ಸ್ಟಿಕ್ ತವೆನೇ ಬೇಕತ್ತೇನಿಲ್ಲ, ಈ ಕಬ್ಬಿಣ ತವೆ ಒಳಗೇನೆ ನೀವು ಮಾಡ್ಕೋಬೋದು. ನೋಡಿ, ಈಗ ಸರ್ವ್ ಮಾಡೋಣ ಬರ್ರಿ. ನಾನು ಇನ್ನೊಂದು ದೋಸೆಯನ್ನು ಹಾಕ್ಕೊಂಡಿದ್ದೀನಿ, ನಿಮಗೆ ಎರಡು ದೋಸೆಯನ್ನು ಹಾಕಿ ತೋರಿಸಿದ್ದೀನಿ. ನೋಡಿ, ಹೋಳಿಗೆ ಥರ ಬಂದವು ನೋಡಿರಿ, ಅಷ್ಟು ಸಾಫ್ಟಾಗಿ ಬಂದವು Dosa. ನೋಡಿ, ಸಾಫ್ಟ್ದು ಇಡೀ ದಿನ ಇಟ್ಟರು ಇಷ್ಟನೇ ಸಾಫ್ಟ್ ಇರ್ತಾವ್ರಿ ಇವು Dosa. ನೋಡಿ, ಇಲ್ಲಾಂದ್ರೆ ಚಿಕ್ಕ ಮಕ್ಕಳಿಗೆ ಈ ರೀತಿ Dosa ಹಾಕಿ ಒಳಗಡೆ ತುಪ್ಪ ಹಾಕಿ ಶೇಂಗಾ ಚಟ್ನಿ ಹಾಕಿಬಿಟ್ಟು ಮಕ್ಕಳಿಗೆ ಬಾಕ್ಸಿಗೆ ಕೊಡ್ಬೋದು. ಅಥವಾ ಇದು ಒಂದು ಒಂದು ಸಲ ಆದರೂ ಹೊಸ ಥರದ ಸೌತೆಕಾಯಿ ಚಟ್ನಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು.
ನೋಡಿ, ಈ Coconut Dosa ಮತ್ತು ಸೌತೆಕಾಯಿ Chutney recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಇದನ್ನು ಕ ಟ್ರೈ ಮಾಡಿ ಕಮೆಂಟ್ ಹೆಂಗೆ ಬಂದಿತ್ತು ಅಂತ ಹೇಳಿ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ.